ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ನ್ಯಾಯಾಲಯದಲ್ಲಿ ಪ್ರತಿ ನಿಜ ಭಾರತೀಯರು ಬಯಸಿದ್ದ ಕಾಲ ಸನ್ನಿಹಿತ ಆಗ್ತಾ ಇದೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟಿನ cji suryakant ಅವರು ದೇಶ ವಿರೋಧಿ ಎಲ್ಲ ವಕೀಲರನ್ನ ತರಾಟೆಗೆ ತೆಗೆದುಕೊಳ್ಳೋಕೆ ಶುರು ಮಾಡಿದ್ದಾರೆ. ದೇಶಕ್ಕೆ ಮಾರಕವಾದ, ದೇಶಕ್ಕೆ ವಿರುದ್ಧವಾದ, ನಮ್ಮ ದೇಶದ ನಾಗರಿಕರಿಗೆ ಸಂಬಂಧವಿಲ್ಲದ ಅರ್ಜಿಗಳನ್ನ ಹಿಡ್ಕೊಂಡು ಬರೋರನ್ನ ಪ್ರಶ್ನೆ ಕೇಳಿ ದೇಶ ವಿರೋಧಿಗಳ ಪರ ಮಾತಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ಅಂತ ದೇಶ ವಿರೋಧಿ ವಕೀಲರ ಬೆವರನ್ನ ಇಳಿಸ್ತಾ ಇದ್ದಾರೆ. ಈ ಸನ್ನಿವೇಶಗಳು ನಿಜ ಭಾರತೀಯರಿಗೆ ನಿಜವಾದ ಖುಷಿಯನ್ನ ಕೊಡ್ತಾ ಇದ್ರೆ, ದೇಶದ ಒಳಗಿರೋ ದೇಶ ವಿರೋಧಿಗಳಿಗೆ ಮುಖಕ್ಕೆ ಹೊಡೆದ ಹಾಗೆ ಆಗ್ತಾ ಇದೆ. ಈಗ ಮತ್ತೊಂದು ಅದೇ ರೀತಿಯಾದ ಅರ್ಜಿಯನ್ನ ತೆಗೆದುಕೊಂಡು ಬಂದಿದ್ದ ವಕೀಲರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಆ ಮಹಿಳಾ ವಕೀಲೆ ಹಿಡ್ಕೊಂಡು ಬಂದಿದ್ದ ಅರ್ಜಿ ಬಾಂಗ್ಲಾ ಅಕ್ರಮ ವಲಸಿಗರನ್ನ ಹಾಜರುಪಡಿಸಿ ಅಂತ ABS ಅರ್ಜಿಯನ್ನ ಹಾಕಿಕೊಂಡಿದ್ರು. ಹಾಗಾದ್ರೆ ಆ ಮಹಿಳಾ ಮಣಿ ವಕೀಲೆಗೆ ದೇಶದ ಪಾಠವನ್ನ, ದೇಶದ ನಾಗರಿಕರ ಪಾಠವನ್ನ, ಅಕ್ರಮ ನುಸುಳುಕೋರರು ಮಾಡ್ತಾ ಇರೋ ಕುಕೃತ್ಯಗಳನ್ನ chief justice suryakant ಹೇಗೆ ಬಿಚ್ಚಿಟ್ಟು ಕ್ಲಾಸ್ ತಗೊಂಡ್ರು? ಇಂತಹ ನ್ಯಾಯಾಧೀಶರಿಗೆ ಭಾರತೀಯರು ಯಾಕೆ ಕೈ ಮುಗಿಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇಂತಹ ಖುಷಿಯನ್ನು ಪಡೋ ದಿನಗಳು ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಬರುತ್ತೆ ಅಂತ ಬಹುಶಃ ಯಾರು ಅಂದುಕೊಂಡಿರಲಿಲ್ಲ. ಅದಕ್ಕೆ ಕಾರಣ ಈ ಹಿಂದಿನ ನ್ಯಾಯಾಧೀಶರು ಕೈಗೆತ್ತಿಕೊಂಡು ವಿಚಾರಣೆ ನಡೆಸಿರೋ ಕೇಸುಗಳು ಮತ್ತು ಅವುಗಳಿಗೆ ನೀಡಿರೋ ತೀರ್ಪುಗಳು. ಯಾಕಂದ್ರೆ ಅಲ್ಲಿ ಕೆಲ ಕೇಸುಗಳು ಭಾರತಕ್ಕೆ ಸಂಬಂಧವೇ ಇಲ್ಲದೇ ಇದ್ರೂ kapil sibal, abhishek manu singhvi ಅಂತಹ ವಕೀಲರು ಅರ್ಜಿಯನ್ನು ಹಾಕಿಕೊಂಡು ಓಡಿ ಹೋಗ್ತಾ ಇದ್ರು. ರಾತ್ರೋರಾತ್ರಿ ನಮ್ಮದೊಂದು ಅರ್ಜಿ ಅರ್ಜೆಂಟಾಗಿ ವಿಚಾರಣೆ ಆಗಬೇಕು, ಈಗ ಮಧ್ಯರಾತ್ರಿಯೇ ವಿಚಾರಣೆ ಆಗದೇ ಇದ್ರೆ ನನ್ನ ಕಕ್ಷಿದಾರರನ್ನ ಬೆಳಿಗ್ಗೆ ಜೈಲಿಗೆ ಹಾಕಿ ಬಿಡ್ತಾರೆ ಅಂತ ಕ್ರಿಮಿನಲ್ಗಳ ಪರವಾಗಿ ವಾದವನ್ನ ಮಾಡಿ ಅವರಿಗೆ ಜಾಮೀನು ಕೊಡಿಸೋಕೆ ಮಧ್ಯರಾತ್ರಿ ನ್ಯಾಯಾಲಯದ ಬಾಗಿಲುಗಳನ್ನು ತೆಗೆಸಿದ್ದಾರೆ. ಅಲ್ಲಿ ವಾದವನ್ನ ಮಾಡಿದ್ದಾರೆ. ಬಹಳಷ್ಟು ದೇಶದ್ರೋಹಿಗಳಿಗೆ, ದೇಶದ್ರೋಹ ಮಾಡಿದವರಿಗೆ ರಾತ್ರಿ ವೇಳೆಯ ಜಾಮೀನು ಪಡ್ಕೊಂಡಿರೋದು ಅಥವಾ ತಡೆಯಾಜ್ಞೆಯನ್ನು ತಂದಿರೋ ಬಹಳಷ್ಟು ಕೇಸುಗಳು ನಮ್ಮ ಕಣ್ಣು ಮುಂದೆ ಇದ್ದಾವೆ. ಅದರಲ್ಲೂ ಇಲ್ಲಿ kapil sibal ಮತ್ತು abhishek manu singhvi ಅಂತಹ ವಕೀಲರು ದೇಶದ್ರೋಹಿಗಳಿಗಾಗಿ ನ್ಯಾಯಾಲಯದ ಬಾಗಿಲನ್ನು ರಾತ್ರಿ ವೇಳೆ ತೆಗೆಸಿದ್ರು ಅನ್ನೋದಕ್ಕಿಂತ ನಮ್ಮ ನ್ಯಾಯಾಧೀಶರು ಯಾಕೆ ಬೇಡದ ಕೇಸುಗಳನ್ನ ಅಥವಾ ದೇಶದ ವಿರುದ್ಧ ಇದ್ದವರಿಗಾಗಿ ಓಪನ್ ಮಾಡಿದ್ರು ಅನ್ನೋದು ಬಹಳಷ್ಟು ಚರ್ಚೆಗಳನ್ನು ನಡೆಸೋ ಹಾಗೆ ಮಾಡಿತ್ತು. ಇದನ್ನ ಬಹಳಷ್ಟು ಜನರು ಪ್ರಶ್ನೆಯನ್ನು ಮಾಡಿಕೊಂಡು ಏನಾಗ್ತಾ ಇದೆ ನಮ್ಮ ಸುಪ್ರೀಂ ಕೋರ್ಟಿನಲ್ಲಿ ಅಂತ ಸುಮ್ಮನಾಗೋ ಪರಿಸ್ಥಿತಿಗೆ ಬಂದಿದ್ರು. ಅದರಲ್ಲೂ ದೆಹಲಿ ಹೈಕೋರ್ಟಿನ ಜಡ್ಜ್ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿದ್ದಾಗ ಅವರ ವಿರುದ್ಧ ಯಾವುದೇ ಕ್ರಮವನ್ನ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ತೆಗೆದುಕೊಳ್ಳದೇ ಇದ್ದದ್ದು ಜನರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ನ್ಯಾಯಾಧೀಶರೇ ಭ್ರಷ್ಟ ನ್ಯಾಯಾಧೀಶರನ್ನ ಕಾಪಾಡೋಕೆ ನಿಂತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಇನ್ನು ಬಹಳಷ್ಟು ಎಡಚರರು ಸರ್ಕಾರ ಯಾವುದು ಇದ್ರೇನೋ ವ್ಯವಸ್ಥೆ ಮಾತ್ರ ನಮ್ಮದೇ ಇದೆ ಅಂತ ಖುಷಿಯನ್ನ ಪಟ್ಟಿದ್ದು ಇದೆ. ಇದೇ ಮಾತನ್ನ ಬಹಳಷ್ಟು ವರ್ಷಗಳ ಹಿಂದೆ ಕಾಂಗ್ರೆಸ್ನ ಪ್ರಮುಖ ವ್ಯಕ್ತಿಯೊಬ್ರು ಹೇಳ್ಕೊಂಡಿದ್ರು. ಅದೇ ಇಲ್ಲಿ ಮತ್ತೆ ಮುಂದುವರಿತಾ ಇದೆಯಲ್ಲ ಅನ್ನೋ ಯೋಚನೆಗಳು ನಮ್ಮನ್ನ ಕಾಡ್ತಾನೆ ಇದ್ವು. ಅದರಲ್ಲೂ ಸುಪ್ರೀಂ ಕೋರ್ಟಿನಲ್ಲಿ ಒಬ್ಬ ಬಡವ ಹೋಗಿ ನ್ಯಾಯವನ್ನ ಪಡೆದುಕೊಳ್ಳೋದು ಹೇಗೆ, ಅದೊಂದು ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಾಧ್ಯ ಇದೆಯಾ ಅನ್ನೋ ಹಂತವನ್ನು ತಲುಪಿತ್ತು. ಯಾಕಂದ್ರೆ ಸುಪ್ರೀಂ ಕೋರ್ಟಿಗೆ ಒಬ್ಬ ಸಾಮಾನ್ಯ ಬಡ ರೈತ ಹೋಗಿ ನ್ಯಾಯವನ್ನ ಪಡ್ಕೊಳ್ಳೋಕೆ ಆಗದ ವ್ಯವಸ್ಥೆ. ಅಲ್ಲಿ ಕೊನೆಗೆ ಕೋಟಿ ಕೋಟಿ ಕೊಡೋದಕ್ಕೆ ಆ ಬಡವನ ಬಳಿ ಇಲ್ಲದ ದುಡ್ಡು. ಇವೆರಡು ಬಡವರನ್ನ ಕಾಡ್ತಾ ಇತ್ತು. ಹಾಳಾಗಿ ಹೋಗ್ಲಿ, ಬಡ ರೈತ ಬೇಡ, ನಮ್ಮ ದೇಶದ ಪರ ವಾದವನ್ನು ಮಂಡಿಸೋದಕ್ಕೂ ಬಹಳಷ್ಟು ಸಲ ಕಷ್ಟದ ಪರಿಸ್ಥಿತಿ ಬಂದು ವಿದೇಶಿ ಶಕ್ತಿಗಳು ಹೇಳಿರೋದನ್ನೇ ಪ್ರಶ್ನೆ ಮಾಡಿಕೊಂಡು ಸುಪ್ರೀಂ ಕೋರ್ಟಿಗೆ ಅರ್ಜಿಯನ್ನ ಹಾಕಿದ್ದಾರೆ. ಅದೇನೇ ಮಾಡಿದ್ರು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪದೇ ಪದೇ ಜಾಮೀನು ಸಿಗ್ತಾನೆ ಇರುತ್ತೆ. ಹಾಗಾಗಿ ದೇಶದ ವಿರುದ್ಧ ಮಾತನಾಡ್ತಾ ಇದ್ರೆ ಆಯ್ತು ಅನ್ನೋ rahul gandhi, mamata banerjee, Akhilesh Yadav, mk stalin ತರಹದ ಮನಸ್ಥಿತಿಗಳು ದೇಶದ ಒಳಗೆ ತುಂಬಿ ತುಳುಕ್ತಾ ಇದ್ವು. ಅದೇ ನ್ಯಾಯಾಲಯದಲ್ಲಿ ಯಾವುದೇ ಕಾನೂನನ್ನ ದೇಶಕ್ಕೆ, ದೇಶದ ಜನರಿಗಾಗಿ ತಗೊಂಡು ಬಂದ್ರೆ, ಅಯ್ಯೋ ಈ ಕಾನೂನು ಸರಿಯಿಲ್ಲ, ಇದರಿಂದ ನಮ್ಮ ಸಂವಿಧಾನಕ್ಕೆ ಏನೋ ಆಗ್ತಾ ಇದೆ, ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅನ್ನೋದನ್ನ ವಾದವನ್ನ ಮಾಡಿರೋದನ್ನ ನೋಡಿದ್ದೀವಿ. ಈಗಲೂ ಅಂತಹ ಕೇಸುಗಳು ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾನೇ ಇವೆ. ಅದರಲ್ಲೂ ವಕ್ಫ್ ಬಿಲ್ ತಿದ್ದುಪಡಿ, CAA, NRC, ಈಗ ವೋಟ್ ಚೋರಿ, SIR, ಅಲ್ಲಿ ಯಾವುದು ಕೂಡ ಭಾರತದ ಸಂವಿಧಾನಕ್ಕೆ ವಿರುದ್ಧ ಅಲ್ಲ, ಯಾವುದು ಕೂಡ ಸಂವಿಧಾನದ ಮೂಲಾಶಯಕ್ಕೆ ವಿರುದ್ಧವೂ ಆಗಿಲ್ಲ. ಆದರೂ rahul gandhi ಮತ್ತು ಅವರ ಮಿತ್ರ ಪಕ್ಷಗಳು ಸಂವಿಧಾನಕ್ಕೆ ವಿರುದ್ಧ ಅಂತ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಹಾಕಿಕೊಳ್ತಾ ಇರುತ್ತವೆ. ಅವುಗಳನ್ನ ವಿಚಾರಣೆ ಮಾಡೋಕೆ ನಮ್ಮ ನ್ಯಾಯಾಧೀಶರ ಸಮಯವೆಲ್ಲ ವ್ಯರ್ಥ ಆಗ್ತಾ ಇರುತ್ತೆ. ಇಲ್ಲಿ rahul gandhi ಮತ್ತು ಕೆಲ ಮಿತ್ರ ಪಕ್ಷಗಳ ಪ್ರಕಾರ ನಿಜವಾದ ಸಂವಿಧಾನ ಅಂದ್ರೆ ಬಾಬಾ ಸಾಹೇಬರು ಬರೆದದ್ದಲ್ಲ, ಬದಲಾಗಿ ಇಂದಿರಾ ಗಾಂಧಿ ತಿದ್ದುಪಡಿಯನ್ನ ಮಾಡಿರೋದು. ಅದನ್ನೇ ಹಿಡ್ಕೊಂಡು ಸಂವಿಧಾನ ಕತ್ರೆ ಮೇ ಹೇ ಅಂತ ಒಳ್ಳೆ ಛತ್ರಿಗಳ ಹಾಗೆ ಮಾತಾಡ್ತಾ ಇರ್ತಾರೆ. ಅಲ್ಲಿ ಅವುಗಳಿಗೆಲ್ಲ ತೀರ್ಪನ್ನ ಕೊಡ್ತಾ ಕೂತ್ಕೊಂಡ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ದೇಶಕ್ಕೆ ನ್ಯಾಯ ಸಿಗೋದು ಯಾವಾಗ, ದೇಶದ ಪರವಾದ ಕಾನೂನು ಮತ್ತು ವ್ಯವಸ್ಥೆಗಳಿಗೆ ಜಯ ಸಿಗೋದು ಯಾವಾಗ ಅನ್ನೋದು ಬಹಳಷ್ಟು ನಿಜ ಭಾರತೀಯರಿಗಿದ್ದ ಯೋಚನೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೂಡ ಈ ಹಿಂದೆ ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ವಿ. ಆದರೆ ಈಗ ಕಾಲ ಬದಲಾಗಿದೆ ಅಂತ ಹೇಳಬೇಕೋ, ಇಲ್ಲ ಅಂದ್ರೆ ದೇಶದ ಪರವಾದ ನಿಲುವನ್ನು ಹೊಂದಿರೋ ನ್ಯಾಯಾಧೀಶರು ಕೊನೆಗೂ ಸಿಕ್ಕಿದ್ದಾರೆ ಅಂತ ಹೇಳಬೇಕೋ, ಅಥವಾ ಒಬ್ಬ ರೈತರ ಮಗ ದೇಶದ ಮುಖ್ಯ ಹುದ್ದೆಯಲ್ಲಿದ್ರೆ ಏನಾಗುತ್ತೆ ಅಂತ ಹೇಳಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಳೆದ ಒಂದು ವಾರದಿಂದ ಆಗ್ತಾ ಇರೋ ಬೆಳವಣಿಗೆಗಳು ಮತ್ತು ನ್ಯಾಯಾಧೀಶರು ಕೊಡ್ತಾ ಇರೋ ಹೊಡೆತಕ್ಕೆ ದೇಶ ವಿರೋಧಿ ಶಕ್ತಿಗಳು ತಲೆಯನ್ನ ಕೆಡಿಸಿಕೊಳ್ತಾ ಇವೆ. ಅದಕ್ಕೆ ಕಾರಣ ಅಂದ್ರೆ chief justice of India Suryakant. ಈ ಮೊದಲು BR Gavai ಅವರ ಜೊತೆ ಬಹಳಷ್ಟು ಕೇಸುಗಳಲ್ಲಿ ಪೀಠವನ್ನು ಹಂಚಿಕೊಂಡಿದ್ದ ಇವರು ಈಗ ಕೇಳ್ತಾ ಇರೋ ಪ್ರಶ್ನೆಗಳಿಗೆ ವಕೀಲರೇ ಕಕ್ಕಾಬಿಕ್ಕಿ ಆಗ್ತಾ ಇದ್ದಾರೆ. ಅದರಲ್ಲೂ 4 ದಿನಗಳ ಹಿಂದೆ ವಕ್ಫ್ ಬೋರ್ಡ್ಗೆ ಆದೇಶವನ್ನು ಮಾಡಿದ್ರು, ಯಾವುದೇ ಕಾರಣಕ್ಕೂ ವಕ್ಫ್ ಆಸ್ತಿಯ ದಾಖಲೆಗಳನ್ನು ಉಮೀದ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡೋಕೆ ಕಾಲಾವಕಾಶವನ್ನ ವಿಸ್ತರಣೆ ಮಾಡೋದಕ್ಕೆ ಆಗಲ್ಲ. ಡಿಸೆಂಬರ್ 5ನೇ ತಾರೀಕಿನ ಒಳಗೆ ಎಲ್ಲ ಆಸ್ತಿಗಳ ದಾಖಲೆಗಳನ್ನ ಸಲ್ಲಿಕೆ ಮಾಡಿ, ತಾಂತ್ರಿಕ ದೋಷ ಇದ್ರೆ ವಕ್ಫ್ ಬೋರ್ಡ್ಗೆ ಹೋಗಿ ಅಲ್ಲಿ ಕೇಳ್ಕೊಳ್ಳಿ, ಅದಕ್ಕೂ ನಮಗೂ ಸಂಬಂಧವಿಲ್ಲ. ನಿಮ್ಮ ವಕ್ಫ್ ಬೋರ್ಡ್ ಆಸ್ತಿಗೆ ಇರೋ ದಾಖಲೆಗಳನ್ನ ಉಮೀದ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲೇಬೇಕು. ಹಾಗೇನಾದ್ರೂ ಮಾಡದೇ ಇದ್ರೆ ಆ ಆಸ್ತಿಗಳು ನಿಮ್ಮದಲ್ಲ ಅಂತ ಹೇಳಿದ್ರು. ಪಾಪ ರೀ, ಅಲ್ಲಿ ವಕ್ಫ್ ಬೋರ್ಡ್ ಅದೇನು ಮಾಡುತ್ತೋ ಗೊತ್ತಿಲ್ಲ, ಅದೆಲ್ಲಿಂದ ಆಸ್ತಿಗಳ ದಾಖಲೆಗಳನ್ನ ತಗೊಂಡು ಬರುತ್ತೋ ಗೊತ್ತಿಲ್ಲ.
ಈ ಕೇಸು ನಮಗೆ br gavai ಅವರು ಇದ್ದಾಗಲೂ ವಿಚಾರಣೆ ನಡೆದಿತ್ತು. ಆ ಪೀಠದಲ್ಲಿ ಇದೇ justice suryakant ಅವರು ಇದ್ರು. ಅಲ್ಲಿ ವಕ್ಫ್ ಬೋರ್ಡ್ ಪರ ವಕೀಲರಾದ kapil sibal, ರಾಜೀವ್ ಧವನ್, abhishek manu singhvi, ಹುಜೇಫಾ ಅಹಮದಿ ಇವರದೆಲ್ಲ ಒಂದೇ ವಾದ. ಅಯ್ಯೋ ಸ್ವಾಮಿ, 40-50 ವರ್ಷಗಳ ಹಿಂದೆ ವಕ್ಫ್ ಮಾಡಲಾಗಿದೆ, ಅಂದ್ರೆ ದಾನವನ್ನ ಕೊಡಲಾಗಿದೆ, ಅದಕ್ಕೆ ಈಗ ಎಲ್ಲಿಂದ ದಾಖಲೆಗಳನ್ನು ತಗೊಂಡು ಬರಬೇಕು ಅನ್ನೋದು. ಆದ್ರೆ ಈಗ chief justice suryakant ಹೊರಡಿಸಿರೋ ಆದೇಶ ಅದೆಷ್ಟು ಆಸ್ತಿಯನ್ನ ಕಳೆದುಕೊಳ್ಳೋ ಹಾಗೆ ಮಾಡುತ್ತೋ ಗೊತ್ತಿಲ್ಲ. ಅದೆಷ್ಟೋ ಬಡವರ ರಕ್ತ ಹೀರಿ ಕಿತ್ತುಕೊಂಡಿರೋ ಆಸ್ತಿಗೆ ದಾಖಲೆಗಳು ವಕ್ಫ್ ಬೋರ್ಡ್ ಹೆಸರಲ್ಲಿ ಎಲ್ಲಿ ಇರುತ್ತವೆ? ಇನ್ನು SIR ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಕಳೆದ ವಾರ ಅದೇ ದೇಶದ್ರೋಹಿ ವಕೀಲ ಕಪಿಲ್ ಸಿಬಲ್ಗೆ justice suryakant ಅವರು ಭೂತವನ್ನ ಬಿಡಿಸಿದ್ರು. ಚುನಾವಣಾ ಆಯೋಗ ಸಂವಿಧಾನದ ಪ್ರಕಾರ ಎಲ್ಲವನ್ನ ಮಾಡ್ತಾ ಇದೆ, ಅಲ್ಲಿ ನಿಮಗೆ ಆಗ್ತಾ ಇರೋ ತೊಂದರೆ ಏನು? ದೇಶದ ಜನರ ಪರ ಅಂತ ನೀವೇ ವಾದವನ್ನ ಮಾಡ್ತೀರಾ, ನೀವೇ ಅರ್ಜಿಯನ್ನ ಹಾಕೊಳ್ತೀರಾ, ಹಳ್ಳಿಯ ಜನರು ಅವಿದ್ಯಾವಂತರು ಅಂತ ಮಾತಾಡ್ತೀರಾ, ಅವರಿಗೇನು ಗೊತ್ತಾಗಲ್ಲ ಅಂತ ಹೇಳ್ತೀರಾ? ಹಳ್ಳಿಯ ಜನರು ಅವರಿಗೆ ಏನೆಲ್ಲ ದಾಖಲೆಗಳು ಬೇಕೋ ಅವುಗಳನ್ನ ಮಾಡಿಸಿ ಇಟ್ಟುಕೊಂಡಿರ್ತಾರೆ. ಅವರು ನಿಮಗಿಂತ ಬುದ್ಧಿವಂತರು. ಹಾಗೇನಾದ್ರೂ ಸಾಮಾನ್ಯ ಜನರಿಗೆ ತೊಂದರೆ ಆಗಿದ್ರೆ ಯಾಕೆ ಇಲ್ಲಿಯವರೆಗೂ SIR ಇಂದ ತೊಂದರೆ ಆಗಿದೆ ಎಂದವರು ಅರ್ಜಿಯನ್ನ ಸಲ್ಲಿಕೆ ಮಾಡಿಲ್ಲ? ಸುಮ್ಮನೆ ಇಲ್ಲದ ಕಥೆಗಳನ್ನ ಹೇಳೋದು ಬಿಡಿ. ಭಾರತೀಯರಿಗೆ ಮಾತ್ರ ಮತವನ್ನ ಹಾಕೋ ಹಕ್ಕಿದೆ, ಅದನ್ನೇ ಸಂವಿಧಾನ ಹೇಳುತ್ತೆ. ಅದಕ್ಕೆ ಬೇಕಾದ ಕೆಲಸವನ್ನ ಚುನಾವಣಾ ಆಯೋಗ ಮಾಡ್ತಾ ಇದೆ ಅಂತ ಹೇಳಿ ಒಂದೊಂದು ರಾಜ್ಯಕ್ಕೆ ಪ್ರತ್ಯೇಕ ದಿನಾಂಕಗಳನ್ನು ಕೊಟ್ಟು ಆಯಾ ದಿನ ಆಯಾ ರಾಜ್ಯಗಳು ಮತ್ತು ಅದರ ಪರ ವಕೀಲರು ವಾದವನ್ನ ಮಂಡನೆ ಮಾಡಬೇಕು, ಎಲ್ಲರೂ ಒಟ್ಟಿಗೆ ವಾದವನ್ನ ಮಾಡೋದು ಬೇಡ ಅಂತ ಹೇಳಿದ್ರು. ಅಲ್ಲಿಗೆ ಮತ್ತೊಂದು ದೇಶದ ವ್ಯವಸ್ಥೆಯ ವಿರುದ್ಧ ನಡೆಸೋಕೆ ಹೋಗಿದ್ದ ಪಿತೂರಿ ಬಾಂಗ್ಲಾ ಅಕ್ರಮ ವಲಸಿಗರನ್ನ ಕಾಪಾಡೋಕೆ ನಿಂತಿದ್ದವರಿಗೆ ಮುಖಕ್ಕೆ ಒಡೆದ ಹಾಗಾಯ್ತು. ಇನ್ನು ಈಗಾಗಲೇ SIR ಪ್ರಕ್ರಿಯೆ ನಡೀತಾ ಇದೆ. ಅಲ್ಲಿ ಅಕ್ರಮ ವಲಸಿಗರನ್ನ ಹೊರಕ್ಕೆ ಕಳಿಸೋ ಕೆಲಸ ನಡೀತಾ ಇದೆ. ಆದ್ರೆ ಅಲ್ಲಿ ಅಕ್ರಮ ವಲಸಿಗರನ್ನ ವಾಪಸ್ ಹಾಜರುಪಡಿಸಬೇಕು, ಹಾಗಂತ ಸರ್ಕಾರಕ್ಕೆ ಆದೇಶವನ್ನ ನೀಡಿ ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಇಲ್ಲಿ ಸಲ್ಲಿಕೆ ಮಾಡಿರೋ ಅರ್ಜಿಯನ್ನ ABS corpus writ petition ಅಂತ ಕರೆಯಲಾಗತ್ತೆ. ಯಾವುದೇ ವ್ಯಕ್ತಿ ಕಾಣೆಯಾದಾಗ ಅವನ ಬಗ್ಗೆ ಸರಿಯಾದ ಸುಳಿವುಗಳು ಮಾಹಿತಿಗಳು ಸಿಗದೇ ಇದ್ದಾಗ ಸರ್ಕಾರಕ್ಕೆ ನ್ಯಾಯಾಂಗ ನಿರ್ದೇಶನವನ್ನ ಕೊಡೋ ಒಂದು ಪ್ರಕ್ರಿಯೆ. ಅದರಲ್ಲೂ ಇದು ಭಾರತೀಯರಿಗಾಗಿ ಇರೋದು. ಇಲ್ಲಿ ಅರ್ಜಿದಾರರ ಹೆಸರು ರೀಟಾ ಮಾಂಚಂದ. ಇವರು ಹ್ಯೂಮನ್ ರೈಟ್ಸ್ನ ವಕೀಲೆ ಕೂಡ. ಇವರು ನ್ಯಾಯಾಲಯದಲ್ಲಿ ಕೇಳಿದ್ದು, ನೋಡಿ ಸ್ವಾಮಿ, 5 ಜನ ರೋಹಿಂಗ್ಯಾಗಳನ್ನ ದೆಹಲಿ ಪೊಲೀಸರು ಬಂಧನವನ್ನ ಮಾಡಿದ್ದಾರೆ. ಆ 5 ಜನರು ಎಲ್ಲಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅವರ ಬಗ್ಗೆ ಸುಳಿವನ್ನ ಕೊಡಿ, ಅದ್ಯಾವ ಸ್ಥಿತಿಯಲ್ಲಿದ್ದಾರೆ, ಅವರು ಇದ್ದಾರಾ ಇಲ್ವಾ ಅನ್ನೋದನ್ನ ತಿಳಿಸೋಕೆ ಸರ್ಕಾರಕ್ಕೆ ನಿರ್ದೇಶನವನ್ನ ಕೊಟ್ಟು ಹಾಜರುಪಡಿಸೋಕೆ ನಿರ್ದೇಶನವನ್ನ ಕೊಡಬೇಕು ಅನ್ನೋದನ್ನ ಕೇಳಿದ್ರು. ಆಗ ಪೀಠದಲ್ಲಿ ಇದ್ದದ್ದು chief justice suryakant ಮತ್ತು ಜಸ್ಟಿಸ್ ಜೋಯ್ ಮಾಲ್ಯ ಬಾಗ್ಚಿ. ಅದು ದ್ವಿಸದಸ್ಯ ಪೀಠ. ಅಲ್ಲಿ justice suryakant ಕೇಳಿದ್ದು, ನುಸುಳುಕೋರರಿಗೆ ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡು ಬರಬೇಕಿತ್ತ, ನುಸುಳುಕೋರರು ಅಕ್ರಮವಾಗಿ ಬರುವಾಗ ಗಡಿಯಲ್ಲಿರುವ ಬೇಲಿಯನ್ನ ಕತ್ತರಿಸಿ ಒಳಗೆ ಬರ್ತಾರೆ, ಟನಲ್ಗಳನ್ನ ಮಾಡಿಕೊಂಡು ದೇಶದ ಒಳಗೆ ಬರ್ತಾರೆ, ಬಂದು ಭಾರತದ ಒಳಗೆ ತಮ್ಮ ಹಕ್ಕನ್ನ ಕೇಳ್ತಾರೆ. ನನಗೆ ಆಹಾರದ ಹಕ್ಕಿದೆ, ಅದನ್ನು ಕೊಡಿ, ರೇಷನ್ ಕಾರ್ಡ್ ಪಡೆದುಕೊಳ್ಳೋಕೆ ಹಕ್ಕಿದೆ, ಅದನ್ನು ಕೊಡಿ ಅಂತಾರೆ. ನನ್ನ ಮಕ್ಕಳಿಗೆ ಶಿಕ್ಷಣದ ಹಕ್ಕಿದೆ, ಅದನ್ನು ಕೊಡಿ ಅಂತಾರೆ. ದೇಶದಲ್ಲಿ ಆಶ್ರಯವನ್ನ ಕೊಡಬೇಕಾದ ಜವಾಬ್ದಾರಿ ಸರ್ಕಾರದ್ದು, ಅದನ್ನ ಕೊಡಿ ಅಂತಾರೆ. ಅಕ್ರಮವಾಗಿ ಬರೋರಿಗೆ ರೆಡ್ ಕಾರ್ಪೆಟ್ ಹಾಕಿ ಕರೆದುಕೊಳ್ಳೋಕೆ ಆಗತ್ತಾ ಅಂತ ಕೇಳಿದ್ರು. ಮತ್ತೆ ಅರ್ಜಿದಾರರು ಕೇಳಿದ್ದು, ಸ್ವಾಮಿ, ನಾವು ನುಸುಳುಕೋರರಿಗೆ ಸವಲತ್ತನ್ನು ಕೊಡಿ ಅಂತ ಕೇಳ್ತಾ ಇಲ್ಲ, ಅವರನ್ನ ಹೇಗೆ ಹೊರಗೆ ಹಾಕಿದ್ದಾರೆ ಅನ್ನೋದನ್ನ ಹೇಳಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ಅಂತ. ಅಲ್ಲ ರೀ, ABS corpus ಅರ್ಜಿ ಹಾಕೋದು ಯಾವುದೇ ವ್ಯಕ್ತಿಯನ್ನ ಹಾಜರುಪಡಿಸಿ ಅಂತ. ಆದ್ರೆ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಅವರನ್ನ ಹೊರಗೆ ಹಾಕಿರೋ ವಿಧಾನದ ಬಗ್ಗೆ ಕೇಳೋಕೆ ಅರ್ಜಿಯನ್ನ ಹಾಕಿದ್ದೀವಿ ಅಂತ ಹೇಳೋದ. ಆಗ ಚೀಫ್ ಜಸ್ಟಿಸ್, ಈ ದೇಶದಲ್ಲಿ ಕೋಟ್ಯಾಂತರ ಬಡವರು ಇದ್ದಾರೆ, ಅವರಿಗೆ ಮೊದಲು ನಮ್ಮ ದೇಶದ ಸೌಲಭ್ಯಗಳು ಸಿಗಬೇಕು. ಆದ್ರೆ ನಮ್ಮಲ್ಲಿ ವ್ಯವಸ್ಥೆ ಅಕ್ರಮವಾಗಿ ಬಂದವರು ಹಕ್ಕುಗಳನ್ನ ಪ್ರತಿಪಾದಿಸೋ ಕಾಲಕ್ಕೆ ಬಂದಿದ್ದೀವಿ, ಅವರಿಗೆ ಬೇಕಾದ ಸವಲತ್ತುಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಅದೇ ಈ ದೇಶದ ಬಡವರಿಗೆ, ಬಡವರ ಮಕ್ಕಳಿಗೆ ಸಿಗಬೇಕಾದ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ಇಂತಹ ಅರ್ಜಿಗಳ ವಿಚಾರಣೆ ನಡೆಸೋದೇ ತಪ್ಪು ಅನ್ನೋದನ್ನ ಹೇಳಿದ್ರು. ಅಲ್ಲಿ ತುಷಾರ್ ಮೆಹ್ತಾ ಅದಕ್ಕೂ ಕೊನೆಗೆ ಉತ್ತರವನ್ನ ಕೊಟ್ರು. ಭಾರತದ ಕಾನೂನಿನ ಪ್ರಕಾರ ಹೇಗೆ ಹೊರಗೆ ಕಳಿಸಬೇಕೋ ಹಾಗೆ ಕಳಿಸ್ತಾ ಇದ್ದೀವಿ, ಇವರೆಲ್ಲ ಆಶ್ರಯ ಕೇಳ್ಕೊಂಡು ಬಂದಿಲ್ಲ, ಬದಲಾಗಿ ಅಕ್ರಮ ವಲಸಿಗರು ಅನ್ನೋದನ್ನ ಹೇಳಿದ್ರು. ಯಾಕಂದ್ರೆ ಇಲ್ಲಿ ಆಶ್ರಯ ಕೇಳಿಕೊಂಡು ಬಂದ್ರೆ ಕೆಲವು ಸೌಲಭ್ಯಗಳನ್ನ ಕೊಡಬೇಕಾಗತ್ತೆ. ಈಗ ಸದ್ಯಕ್ಕೆ ನ್ಯಾಯಾಲಯ ಹೇಳಿರೋದು, ಇಲ್ಲಿ ರೀಟಾ ಅವರು ಕೇಳ್ತಾ ಇರೋ 5 ಜನರ ಲೀಗಲ್ ಸ್ಟೇಟಸ್ ತಿಳಿಸಿ ಅಂತ ಸರ್ಕಾರಕ್ಕೆ ಹೇಳಲಾಗಿದೆ ಅಷ್ಟೇ. ಅಂದ್ರೆ ಅವರು ಅಕ್ರಮವಾಗಿ ಬಂದಿದ್ರಾ ಇಲ್ಲ ಕಾನೂನು ರೀತಿಯಾಗಿ ಆಶ್ರಯ ಕೇಳ್ಕೊಂಡು ಬಂದಿದ್ರಾ ಅನ್ನೋದನ್ನ ತಿಳಿಸ್ಬೇಕು ಅಷ್ಟೇ. ಅಲ್ಲಿಗೆ ಒಂದೇ ಬಾರಿಗೆ ಅರ್ಜಿಯ ಕಥೆಯನ್ನ justice suryakant ಅವರು ಮುಗಿಸಿದ್ರು. ಇದನ್ನೇ ತಾನೇ ನಿಜ ಭಾರತೀಯರು ಕೇಳ್ತಾ ಇದ್ದದ್ದು. ಎಲ್ಲಿಂದಲೋ ಬಂದವರಿಗೆ ಎಲ್ಲವೂ ಸಿಗ್ತಾ ಇದೆ, ಭಾರತದ ಒಳಗೆ ಇರೋ ಬಡವರಿಗೆ ಯಾಕೆ ಸಿಗ್ತಾ ಇಲ್ಲ ಅಂತ. ಹೊರಗಿನಿಂದ ಅಕ್ರಮವಾಗಿ ಬಂದವರಿಗೆ ಎಲ್ಲ ಸವಲತ್ತುಗಳು ಸಿಗೋದಕ್ಕೆ ಕಾರಣ ಯಾರು ಅನ್ನೋದನ್ನ ನಾನು ಮತ್ತೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅದರಲ್ಲಿ ಬಹಳಷ್ಟು ದೇಶದ್ರೋಹಿ ರಾಜಕಾರಣಿಗಳ ಕೈವಾಡ ಇದ್ದೇ ಇದೆ. ಅದರಲ್ಲಿ ಅವತ್ತಿನ ನೆಹರು ಇಂದ ಹಿಡಿದು ಇವತ್ತಿನ mamata banerjee, rahul gandhi ಎಲ್ಲರ ಕೈವಾಡ ನಮಗೆ ನೋಡೋಕೆ ಸಿಗತ್ತೆ. ಆದರೂ ನಮ್ಮ ದೇಶದಲ್ಲಿ ಅವರನ್ನು ಪ್ರೀತಿಸೋ ಬಹಳಷ್ಟು ಜನರು ಬಡವರು ಇದ್ದಾರೆ ಅನ್ನೋದೇ ದುರ್ದೈವದ ಸಂಗತಿ. ಇದು ಗೆಳೆಯರೇ, ನಿಜ ಭಾರತೀಯರು ಬಯಸ್ತಾ ಇದ್ದಂಥ ನ್ಯಾಯಾಧೀಶರು ಈಗ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕುಳಿತು ದೇಶದ ಪರವಾಗಿ ಸಂವಿಧಾನಾತ್ಮಕವಾಗಿ ದೇಶದ ಹಿತಕ್ಕಾಗಿ ಕೊಡ್ತಾ ಇರೋ ತೀರ್ಪುಗಳು ಅದಕ್ಕೆ ಎಡಚರರು ಈಗ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಆಗ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.